ನಿನ್ನಂದ ಕಾಣಲೆಂದು, ಆನಂದ ಹೊಂದಲೆಂದು, ಆಕಾಶ ಬಾಗಿದೆ. ನಿನ್ನಂದ ಕಾಣಲೆಂದು, ಆನಂದ ಹೊಂದಲೆಂದು, ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ, ಆಕಾಶ ಬಾಗಿದೆ. ನಿನ್ನಂದ ಕಾಣಲೆಂದು, ಆನಂದ ಹೊಂದಲೆಂದು, ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ, ಆಕಾಶ ಬಾಗಿದೆ. ಆ ತಂಗಾಳಿ ಬೀಸಿ ಬಂದು ನಿನ್ನ ಹೂಮೈ ಸೋಕಿತೆ, ಅರಳಿದ ಸುಮಗಳ ಪರಿಮಳ ಚೆಲ್ಲಾಡಿತೆ. ಆರಂಬೆ ತೂಗಿ ತೂಗಿ ಹೊಸ ಉಲ್ಲಾಸ ತೋರುತ್ತ, ಹಸುರಿನ ಎಲೆಗಳ ಚಾಮರ ಬೀಸಿತೆ. ಬಳ್ಳೀಲಿ ನಗುವ ಹೂ ಸೌಂದರ್ಯ ಕಾಣುವ ಚಪಲದಿ ಇಣುಕುತ ನಸುನಾಚಿ ಓಡಿದೆ. ಆಕಾಶ ಬಾಗಿದೆ. ನಿನ್ನಂದ ಕಾಣಲೆಂದು, ಆನಂದ ಹೊಂದಲೆಂದು, ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ, ಆಕಾಶ ಬಾಗಿದೆ. ಎಲ್ಲಿಂದ ತಂದ ಕಣ್ಣು ಇವಳು, ಎಲ್ಲಿಂದ ಬಂದ ಹೆಣ್ಣು, ನಡೆಯಲು ನಾಟ್ಯವು ಮೌನವು ಸಂಗೀತವು, ಶೃಂಗಾರ ಕಾವ್ಯವೊಂದು ಹೊಸ ಹೆಣ್ಣಾಗಿ ಬಂದಿತೇನು. ಹವಳವೋ ಅದರವೋ ಪ್ರಣಯದ ಚೆಲ್ಲಾಟವೋ, ಬಂಗಾರದಿಂದ ತಂದ ಈ ತನುವ ಕಾಂತಿಗೆ ಬಯಕೆಯೂ ಮನಸ್ಸನು ಕಿಣಕಲು ನಾ ಸೋತೆನೆ. ಆಕಾಶ ಬಾಗಿದೆ. ನಿನ್ನಂದ ಕಾಣಲೆಂದು, ಆನಂದ ಹೊಂದಲೆಂದು, ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ, ಆಕಾಶ ಬಾಗಿದೆ.